ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to Spiritual Vibes YouTube channel. Ketu ಹಾಗೂ ರಾಹುವಿನ ನಡುವೆ ಸಮಸ್ಥಾನದಲ್ಲಿ ತ್ರಿಗ್ರಾಹಿ ಯೋಗ ರೂಪುಗೊಳ್ಳುವುದು. ಈ ಯೋಗದ ಪ್ರಭಾವದೊಂದಿಗೆ ಕೆಲ ರಾಶಿಯವರ ಮೇಲೆ ರಾಹು ಕೇತುಗಳ ಪರಿಣಾಮ ಬೀರುವುದರಿಂದ ಸಂಪತ್ತು, ಅಧಿಕಾರ, ಆರೋಗ್ಯ ಭಾಗ್ಯ ಸಿಗಲಿದೆ. ಹಾಗಾದರೆ ಆ ಅದೃಷ್ಟ ರಾಶಿಗಳು ಯಾವುವು ಎಂದು ಈ ವಿಡಿಯೋದಲ್ಲಿ ತಿಳಿಯಿರಿ. ರಾಹು ಕೇತು ಅಶುಭ ಗ್ರಹಗಳಲ್ಲಿ ಸೇರಿವೆಯಾದರೂ ಕೆಲವೊಮ್ಮೆ ಅವುಗಳ ಶುಭ ಫಲಗಳನ್ನು ನೀಡುತ್ತವೆ. ನೆರಳು ಗ್ರಹಗಳಾದ ರಾಹು ಕೇತು ಜಾತಕದಲ್ಲಿ ಬಲವಾಗಿದ್ದರೆ ಅಂತಹವರು ಆರ್ಥಿಕ, ವೃತ್ತಿ, ಆರೋಗ್ಯ, ಕೌಟುಂಬಿಕ ಜೀವನದಲ್ಲಿ ಸಂತೋಷವಾಗಿರುತ್ತಾರೆ. ಯಾವುದೇ ಅಪಾಯಗಳು ಎದುರಾಗುವುದಿಲ್ಲ. ಜೊತೆಗೆ ಅನೇಕ ಮಾರ್ಗಗಳಿಂದ ಹಣ ಆಗಮನವಾಗುವುದನ್ನು ತಡೆಯಲಾಗದು. ಪ್ರಸ್ತುತ ರಾಹು ಕುಂಭರಾಶಿಯಲ್ಲಿ ಸಂಚಾರ ಮಾಡುತ್ತಿದೆ. ಕೇತು ಸಿಂಹರಾಶಿಯಲ್ಲಿ ಸಂಚರಿಸುತ್ತಿದೆ. ಈ ಎರಡು ನೆರಳು ಗ್ರಹಗಳು ಪರಸ್ಪರ ಏಳನೇ ಮನೆಯಲ್ಲಿ ಸಾಗುತ್ತಿವೆ. ಈ ಎರಡು ಗ್ರಹಗಳ ನಡುವೆ ಅಂದರೆ ನಾಲ್ಕನೇ ಮನೆಯಾದ ವೃಶ್ಚಿಕ ರಾಶಿಯಲ್ಲಿ ನವೆಂಬರ್ 18ಕ್ಕೆ ಸೂರ್ಯಗ್ರಹ ಸಂಚಾರ ಮಾಡುವುದರಿಂದ ತ್ರಿಗ್ರಾಹಿ ಯೋಗ ರೂಪುಗೊಳ್ಳುವುದು. ರಾಹು ಕೇತು ಗ್ರಹಗಳಿಗೆ ಶನಿ ಮಿತ್ರ ಗ್ರಹವೆಂದು ಪರಿಗಣಿಸಲಾಗುವುದು. ಈ ಶನಿಯ ಶತ್ರುಗ್ರಹವಾದ ಸೂರ್ಯ ರಾಹು ಕೇತು ಗ್ರಹಗಳ ನಡುವೆ ಸಮಸ್ಥಾನದಲ್ಲಿ ಸಾಗುವುದು ಅಪರೂಪ. ಸೂರ್ಯನ ಸಂಚಾರದಿಂದ ರೂಪುಗೊಳ್ಳುವ ತ್ರಿಗ್ರಾಹಿ ಯೋಗ ಸಾಕಷ್ಟು ಶುಭ ಫಲಗಳನ್ನು ನೀಡಲಿದೆ. ಹೀಗಾಗಿ ಈ ತ್ರಿಗ್ರಾಹಿ ಜ್ಯೋತಿಷ್ಯದಲ್ಲಿ ತುಂಬ ವಿಶೇಷವಾಗಿರುವುದು ಮಾತ್ರವಲ್ಲದೆ ಪರಿಣಾಮಕಾರಿಯೂ ಆಗಿದೆ. ಹಾಗಾದರೆ ರಾಹು ಕೇತು ನಡುವೆ ಪರಸ್ಪರ ನಾಲ್ಕನೇ ಮನೆಯಲ್ಲಿ ರೂಪುಗೊಳ್ಳುವ ತ್ರಿಗ್ರಾಹಿ ಯೋಗ ಯಾವ ರಾಶಿಯವರಿಗೆ ಶುಭ ಫಲಗಳನ್ನು ನೀಡಲಿದೆ ಎಂದು ಈಗ ತಿಳಿಯೋಣ. 1. ಕನ್ಯಾ ರಾಶಿ. ಕನ್ಯಾ ರಾಶಿಯ ಮೂರನೇ ಮನೆಯಲ್ಲಿ ಅಂದರೆ ರಾಹು ಕೇತುಗಳ ನಡುವೆ ಸಮಸ್ಥಾನದಲ್ಲಿ ತ್ರಿಗ್ರಾಹಿ ಯೋಗ ರೂಪುಗೊಳ್ಳುವುದು. ಇದು ಕನ್ಯಾ ರಾಶಿಯವರಿಗೆ ಅತ್ಯಂತ ಮಂಗಳಕರವಾದ ಯೋಗವಾಗಿದೆ. ತ್ರಿಗ್ರಾಹಿ ಯೋಗ ಉತ್ತಮ ಲಾಭಗಳನ್ನು ನೀಡಲಿದೆ. ಈ ರಾಜಯೋಗದಿಂದ ಹಠಾತ್ ಆರ್ಥಿಕ ಲಾಭವನ್ನು ನಿರೀಕ್ಷಿಸಬಹುದು. ಜೀವನದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಕಾಣುವಿರಿ. ನಿಮ್ಮ ಪ್ರಯತ್ನಗಳನ್ನು ಕೆಲಸದಲ್ಲಿ ಮೇಲಾಧಿಕಾರಿಗಳು ಮೆಚ್ಚುತ್ತಾರೆ. ಕೆಲಸದಲ್ಲಿ ಹೊಸ ಯೋಜನೆ, ಜವಾಬ್ದಾರಿಗಳು ಸಹ ಹೆಚ್ಚಾಗಬಹುದು. ಕೆಲಸದಲ್ಲಿರುವವರು ಬಡ್ತಿ ಮತ್ತು ಸಂಬಳ ಹೆಚ್ಚಳವನ್ನು ನಿರೀಕ್ಷಿಸಬಹುದು. ಈ ಅವಧಿಯಲ್ಲಿ ನಿಮ್ಮ ಎಲ್ಲ ಯೋಜನೆಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತವೆ. ಕೆಲಸದಲ್ಲಿರುವವರಿಗೆ ತುಂಬ ಅನುಕೂಲಕರ ದಿನ.
ನಿಮ್ಮ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಈ ಸಮಯದಲ್ಲಿ ಉದಾರವಾಗಿ ಹಣ ಖರ್ಚು ಮಾಡುವಿರಿ. ನಿಮ್ಮ ಸಂಗಾತಿಯೊಂದಿಗೆ ಪರಸ್ಪರ ಪ್ರೀತಿ ಬಲವಾಗುವುದು. ಅಲ್ಲದೆ ತ್ರಿಗ್ರಾಹಿ ಯೋಗ ಆರೋಗ್ಯವನ್ನು ಸುಧಾರಿಸುತ್ತದೆ. 2. ಕುಂಭರಾಶಿ. ಕುಂಭರಾಶಿಯ 10ನೇ ಮನೆಯಲ್ಲಿ ಅಂದರೆ ರಾಹುಕೇತುಗಳ ನಡುವೆ ಸಮಸ್ಥಾನದಲ್ಲಿ ತ್ರಿಗ್ರಾಹಿ ಯೋಗ ಸೃಷ್ಟಿಯಾಗಲಿದೆ. ರಾಹುಕೇತು ಪ್ರಭಾವವಿರುವ ತ್ರಿಗ್ರಾಹಿ ಯೋಗ ಉತ್ತಮ ಲಾಭವನ್ನು ನೀಡಲಿದೆ. ಕೆಲಸದಲ್ಲಿ ನಿಮ್ಮ ಬುದ್ಧಿವಂತಿಕೆಯಿಂದ ಉತ್ತಮ ಸಾಧನೆ ಮಾಡಬಹುದು. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಹೆಚ್ಚು ಲಾಭ ಸಿಗುತ್ತದೆ. ಪೂರ್ವಜರ ಆಸ್ತಿ ಸಂಬಂಧಿತ ಸಮಸ್ಯೆಗಳಿಂದ ಪರಿಹಾರ ಸಿಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವ ವಿದ್ಯಾರ್ಥಿಗಳು ಅತ್ಯುತ್ತಮ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು. ವೃತ್ತಿಪರವಾಗಿ ನಿಮಗೆ ಬಹಳ ಮುಖ್ಯವಾದ ಸಮಯ. ಉದ್ಯಮಿಗಳು ದೊಡ್ಡ ಹಣಕಾಸಿನ ವಹಿವಾಟುಗಳನ್ನು ಮಾಡಲು ಅವಕಾಶವನ್ನು ಪಡೆಯುತ್ತಾರೆ. ವೈಯಕ್ತಿಕ ಜೀವನದಲ್ಲಿ ಸಮಸ್ಯೆಗಳು ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗುತ್ತವೆ. ನಿಮ್ಮ ಪ್ರೀತಿಪಾತ್ರರೊಂದಿಗಿನ ನಿಮ್ಮ ಸಂಬಂಧವನ್ನು ಸುಧಾರಿಸಲು ನೀವು ನಿಮ್ಮ ಕೈಲಾದಷ್ಟು ಪ್ರಯತ್ನಿಸುತ್ತೀರಿ. 3. ಮಿಥುನ ರಾಶಿ. ಮಿಥುನ ರಾಶಿಯ 6ನೇ ಮನೆಯಲ್ಲಿ ತ್ರಿಗ್ರಾಹಿ ಯೋಗ ರೂಪುಗೊಳ್ಳುವುದು. ತ್ರಿಗ್ರಾಹಿ ಯೋಗ ಎಲ್ಲ ಪ್ರಯೋಜನಗಳನ್ನು ನೀಡಲಿದೆ. ಈ ಅವಧಿಯಲ್ಲಿ ಹೊಸ ಆದಾಯದ ಮೂಲಗಳು ಹೆಚ್ಚಾಗಿ ಲಾಭ ಅಧಿಕವಾಗಬಹುದು. ಹೂಡಿಕೆ ಮಾಡುವುದರಿಂದ ದುಪ್ಪಟ್ಟು ಹಣ ಕೈ ಸೇರಬಹುದು. ಆರ್ಥಿಕ ಸ್ಥಿತಿಯು ಸುಧಾರಣೆ ಕಾಣಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರಿಗೆ ಈ ಯೋಗದಿಂದ ಯಶಸ್ವಿ ಪ್ರಾಪ್ತಿಯಾಗಲಿದೆ. ನಿಮ್ಮ ಹೊಸ ಉದ್ಯೋಗ ಪ್ರಯತ್ನಗಳಲ್ಲಿ ಯಶಸ್ಸು ಸಿಗುವುದು. ದೀರ್ಘಕಾಲೀನ ಆಕಾಂಕ್ಷೆಗಳು ಈಗ ಈಡೇರಲಿದೆ. ಆರ್ಥಿಕ ಪರಿಸ್ಥಿತಿ ಬಲಗೊಂಡಂತೆ ಐಷಾರಾಮಿ ಜೀವನದ ಕನಸು ನನಸಾಗುವುದು. ಈ ಅವಧಿಯು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ನೀಡಲಿದೆ. ಒಟ್ಟಾರೆಯಾಗಿ ಈ ರಾಜಯೋಗ ಭವಿಷ್ಯದಲ್ಲಿಯೂ ಉತ್ತಮ ಫಲಗಳನ್ನು ನೀಡಲಿದೆ. ಹಣದ ವಿಷಯದಲ್ಲಿ ಇಂದು ನಿಮಗೆ ತುಂಬ ಅನುಕೂಲಕರ ಸಮಯ. ಕಚೇರಿಯಲ್ಲಿ ಉನ್ನತ ಅಧಿಕಾರಿಗಳೊಂದಿಗೆ ನಿಮ್ಮ ಬಡ್ತಿಯ ಬಗ್ಗೆ ಪ್ರಮುಖ ಚರ್ಚೆ ನಡೆಯಬಹುದು. ನಿಮಗೆ ಕೆಲವು ದೊಡ್ಡ ಜವಾಬ್ದಾರಿಗಳು ಸಿಗಬಹುದು. ಅದನ್ನು ಅಜಾಗರೂಕತೆಯನ್ನು ನಿಭಾಯಿಸಿ. 4. ಮೀನರಾಶಿ. ಮೀನರಾಶಿಯ 9ನೇ ಮನೆಯಲ್ಲಿ ಶುಭ ಯೋಗ ರೂಪುಗೊಳ್ಳುವುದು ಅದೃಷ್ಟವನ್ನು ಕೊಲಾಯಿಸುವುದು.
ಪ್ರಸ್ತುತ ನಿಮ್ಮ ಜಾತಕದಲ್ಲಿ ಇರುವ ಶನಿ ಪ್ರಭಾವವನ್ನು ಈ ಯೋಗ ಕಡಿಮೆ ಮಾಡಲಿದೆ. ಜೀವನದಲ್ಲಿ ಹೊಸ ಆದಾಯದ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಇದು ನಿಮ್ಮ ಒಟ್ಟಾರೆ ಆರ್ಥಿಕ ಸ್ಥಿತಿಯನ್ನು ಹೆಚ್ಚಿಸುತ್ತದೆ. ಜೀವನದಲ್ಲಿ ಹೊಸ ಉತ್ಸಾಹವನ್ನು ನೀವು ಕಾಣುವಿರಿ. ನಿಮ್ಮ ಎಲ್ಲ ಆಸೆಗಳು ಈಡೇರುವ ಸಮಯ ಇದು. ನಿಮ್ಮ ಮನಸ್ಸು ತುಂಬ ಸಂತೋಷದಿಂದ ಕೂಡಿರಲಿದೆ. ಉದ್ಯಮಿಗಳು ಸಾಲ ವ್ಯವಹಾರಗಳಲ್ಲಿ ಹೆಚ್ಚು ಧನಲಾಭವನ್ನು ನಿರೀಕ್ಷೆ ಮಾಡಬಹುದು. ಆರೋಗ್ಯದ ವಿಷಯದಲ್ಲಿ ಇದು ತುಂಬ ಅನುಕೂಲಕರ ಸಮಯ. ಈ ಮೇಲೆ ಹೇಳಿರುವ 4 ರಾಶಿಗಳಾದ ಕನ್ಯಾ, ಕುಂಭ, ಮಿಥುನ ಮತ್ತು ಮೀನ ರಾಶಿಯವರಿಗೆ ತ್ರಿಗ್ರಾಹಿ ಯೋಗದಿಂದಾಗಿ ಜೀವನದಲ್ಲಿ ಒಳ್ಳೆಯ ಫಲಗಳನ್ನು ನೋಡಬಹುದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.